ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 10ನೇ ತರಗತಿ ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಿಸಿದ ಸಂಧಿ ಪದಗಳನ್ನು ನೋಡೋಣ. ಊರೂರು, ಊರು ಪ್ಲಸ್ ಊರು ಲೋಪಸಂಧಿ. ಬಲ್ಲೆನೆಂದು, ಬಲ್ಲೆನು ಪ್ಲಸ್ ಎಂದು ಲೋಪಸಂಧಿ. ಮಾತಂತು, ಮಾತು ಪ್ಲಸ್ ಅಂತು ಲೋಪಸಂಧಿ. ಸಂಪನ್ನರಾದ, ಸಂಪನ್ನರು ಪ್ಲಸ್ ಆದ ಲೋಪಸಂಧಿ. ಕೈಯನ್ನು, ಕೈ ಪ್ಲಸ್ ಅನ್ನು ಆಗಮಸಂಧಿ. ಮಳೆಯಿಂದ, ಮಳೆ ಪ್ಲಸ್ ಇಂದ ಆಗಮಸಂಧಿ. ಶಾಲೆಯಲ್ಲಿ, ಶಾಲೆ ಪ್ಲಸ್ ಅಲ್ಲಿ ಆಗಮ ಸಂಧಿ. ಮರವನ್ನು, ಮರ ಪ್ಲಸ್ ಅನ್ನು ಆಗಮ ಸಂಧಿ. ಮಗುವಿಗೆ, ಮಗು ಪ್ಲಸ್ ಇಗೆ ಆಗಮ ಸಂಧಿ. ಮಳೆಗಾಲ, ಮಳೆ ಪ್ಲಸ್ ಕಾಲ ಆದೇಶ ಸಂಧಿ. ಮೈದೋರು, ಮೈ ಪ್ಲಸ್ ತೋರು ಆದೇಶ ಸಂಧಿ. ಬೆಂಬತ್ತು, ಬೆನ್ ಪ್ಲಸ್ ಪತ್ತು ಆದೇಶ ಸಂಧಿ. ಮೆಲ್ವಾತು, ಮೆಲ್ ಪ್ಲಸ್ ಮಾತು ಆದೇಶ ಸಂಧಿ. ಮಹಾತ್ಮ, ಮಹ ಪ್ಲಸ್ ಆತ್ಮ ಸವರ್ಣ ದೀರ್ಘ ಸಂಧಿ. ಗಿರೀಶ, ಗಿರಿ ಪ್ಲಸ್ ಈಶ ಸವರ್ಣ ದೀರ್ಘ ಸಂಧಿ. ಸುರಾಸುರ, ಸುರ ಪ್ಲಸ್ ಅಸುರ ಸವರ್ಣ ದೀರ್ಘ ಸಂಧಿ. ವಧುಪೇತ, ವಧು ಪ್ಲಸ್ ಉಪೇತ ಸವರ್ಣ ದೀರ್ಘ ಸಂಧಿ. ದೇವೇಂದ್ರ, ದೇವ ಪ್ಲಸ್ ಇಂದ್ರ ಗುಣಸಂಧಿ. ಜ್ಞಾನೇಶ್ವರ, ಜ್ಞಾನ ಪ್ಲಸ್ ಈಶ್ವರ ಗುಣಸಂಧಿ. ಸೂರ್ಯೋದಯ, ಸೂರ್ಯ ಪ್ಲಸ್ ಉದಯ ಗುಣಸಂಧಿ. ಮಹರ್ಷಿ, ಮಹಾ ಪ್ಲಸ್ ಋಷಿ ಗುಣಸಂಧಿ. ಮಹೇಶ, ಮಹಾ ಪ್ಲಸ್ ಈಶ ಮಹೇಶ ಗುಣಸಂಧಿ. ಏಕೈಕ, ಏಕ ಪ್ಲಸ್ ಏಕ ವೃದ್ಧಿಸಂಧಿ. ಜನೈಕ್ಯ, ಜನ ಪ್ಲಸ್ ಐಕ್ಯ ವೃದ್ಧಿಸಂಧಿ. ವನೌಷಧ, ವನ ಪ್ಲಸ್ ಔಷಧ ವೃದ್ಧಿಸಂಧಿ. ಅಷ್ಟೈಶ್ವರ್ಯ, ಅಷ್ಟ ಪ್ಲಸ್ ಐಶ್ವರ್ಯ ವೃದ್ಧಿಸಂಧಿ. ಅತ್ಯವಸರ, ಅತಿ ಪ್ಲಸ್ ಅವಸರ ಎಣ್ ಸಂಧಿ.
ಜಾತ್ಯತೀತ, ಜಾತಿ ಪ್ಲಸ್ ಅತೀತ ಎಣ್ ಸಂಧಿ. ಕೋಟ್ಯಧೀಶ್ವರ, ಕೋಟಿ ಪ್ಲಸ್ ಅಧೀಶ್ವರ ಎಣ್ ಸಂಧಿ. ಕೋಟ್ಯನುಕೋಟಿ, ಕೋಟಿ ಪ್ಲಸ್ ಅನುಕೋಟಿ ಎಣ್ ಸಂಧಿ. ವಾಗ್ದೇವಿ, ವಾಕ್ ಪ್ಲಸ್ ದೇವಿ ಜಸ್ತ್ವ ಸಂಧಿ. ಅಜಂತ, ಅಚ್ ಪ್ಲಸ್ ಅಂತ ಜಸ್ತ್ವ ಸಂಧಿ. ಷಡಾನನ, ಷಟ್ ಪ್ಲಸ್ ಆನನ ಜಸ್ತ್ವ ಸಂಧಿ. ದಿಗಂತ, ದಿಕ್ ಪ್ಲಸ್ ಅಂತ ಜಸ್ತ್ವ ಸಂಧಿ. ಅಬ್ಧಿ, ಅಪ್ ಪ್ಲಸ್ the ಅಬ್ಧಿ ಜಸ್ತ್ವ ಸಂಧಿ. ಪಯಶ್ಶಯನ, ಪಯಸ್ ಪ್ಲಸ್ ಶಯನ ಶ್ಚುತ್ವ ಸಂಧಿ. ಶರಚ್ಚಂದ್ರ, ಶರತ್ ಪ್ಲಸ್ ಚಂದ್ರ ಶ್ಚುತ್ವ ಸಂಧಿ. ಜಗಜ್ಯೋತಿ, ಜಗತ್ ಪ್ಲಸ್ ಜ್ಯೋತಿ ಶ್ಚುತ್ವ ಸಂಧಿ. ಬೃಹಚ್ಛತ್ರ, ಬೃಹತ್ ಪ್ಲಸ್ ಛತ್ರ ಶ್ಚುತ್ವ ಸಂಧಿ. ಷಣ್ಮುಖ, ಷಟ್ ಪ್ಲಸ್ ಮುಖ ಅನುನಾಸಿಕ ಸಂಧಿ. ಸನ್ಮಾನ, ಸತ್ ಪ್ಲಸ್ ಮಾನ ಅನುನಾಸಿಕ ಸಂಧಿ. ವಾಗ್ಮಯ, ವಾಕ್ ಪ್ಲಸ್ ಮಯ ಅನುನಾಸಿಕ ಸಂಧಿ. ಉನ್ಮಾದ, ಉತ್ ಪ್ಲಸ್ ಮಾದ ಅನುನಾಸಿಕ ಸಂಧಿ. ತನ್ಮಯ, ತತ್ ಪ್ಲಸ್ ಮಯ ಅನುನಾಸಿಕ ಸಂಧಿ. ವೇದಿಯಲ್ಲಿ, ವೇದಿ ಪ್ಲಸ್ ಅಲ್ಲಿ ಆಗಮ ಸಂಧಿ. ಇರುಳಳಿದು, ಇರುಳು ಪ್ಲಸ್ ಅಳಿದು ಲೋಪ ಸಂಧಿ. ತೆರೆದಿಕ್ಕುವ, ತೆರೆದು ಪ್ಲಸ್ ಇಕ್ಕುವ ಲೋಪ ಸಂಧಿ. ಹೊಸಗಾಲ, ಹೊಸ ಪ್ಲಸ್ ಕಾಲ ಆದೇಶ ಸಂಧಿ. ಮನ್ವಂತರ, ಮನು ಪ್ಲಸ್ ಅಂತರ ಎನ್ ಸಂಧಿ. ತಿಂಗಳಿನೂರು, ತಿಂಗಳಿನ ಪ್ಲಸ್ ಊರು ಲೋಪ ಸಂಧಿ. ಒಮ್ಮೊಮ್ಮೆ, ಒಮ್ಮೆ ಪ್ಲಸ್ ಒಮ್ಮೆ ಲೋಪ ಸಂಧಿ. ಜಾಗವನ್ನು, ಜಾಗ ಪ್ಲಸ್ ಅನ್ನು ಆಗಮ ಸಂಧಿ. ಅತ್ಯಾದರ, ಅತಿ ಪ್ಲಸ್ ಆದರ ಎಣ್ ಸಂಧಿ. ವಾಚನಾಲಯ, ವಾಚನ ಪ್ಲಸ್ ಆಲಯ ಸವರ್ಣ ದೀರ್ಘ ಸಂಧಿ.
ಸಂಗ್ರಹಾಲಯ, ಸಂಗ್ರಹ ಪ್ಲಸ್ ಆಲಯ, ಸವರ್ಣ ದೀರ್ಘ ಸಂಧಿ. ಓಣಿಯಲ್ಲಿ, ಓಣಿ ಪ್ಲಸ್ ಅಲ್ಲಿ, ಆಗಮ ಸಂಧಿ. ಶೌಚಾಚಾರಗಳು, ಶೌಚ ಪ್ಲಸ್ ಆಚಾರಗಳು, ಸವರ್ಣ ದೀರ್ಘ ಸಂಧಿ. ನೋಡಿದರೆಲ್ಲರ, ನೋಡಿದರು ಪ್ಲಸ್ ಎಲ್ಲರ, ಲೋಪ ಸಂಧಿ. ತಂಗೆ ಇಲ್ಲ, ತಂಗೆ ಪ್ಲಸ್ ಇಲ್ಲ, ಆಗಮ ಸಂಧಿ. ವ್ಯಸನಾಭಿಭೂತ, ವ್ಯಸನ ಪ್ಲಸ್ ಅಭಿಭೂತ, ಸವರ್ಣ ದೀರ್ಘ ಸಂಧಿ. ಚರಿಸುತ್ತದ್ವರದ, ಚರಿಸುತ್ತ ಪ್ಲಸ್ ಅದ್ವರದ, ಲೋಪ ಸಂಧಿ. ನಿಜಾಶ್ರಮ, ನಿಜ ಪ್ಲಸ್ ಆಶ್ರಮ, ಸವರ್ಣ ದೀರ್ಘ ಸಂಧಿ. ಲೇಖನವನೋದಿ, ಲೇಖನವನು ಪ್ಲಸ್ ಓದಿ, ಲೋಪಸಂಧಿ. ತೆಗೆದುತ್ತರೀಯಮಂ, ತೆಗೆದು ಪ್ಲಸ್ ಉತ್ತರೀಯಮಂ, ಲೋಪಸಂಧಿ. ಬೇಡ ಬೇಡರಸುಗಳ, ಬೇಡ ಬೇಡ ಪ್ಲಸ್ ಅರಸುಗಳ, ಲೋಪಸಂಧಿ. ನಿಂತಿರ್ದನು, ನಿಂತು ಪ್ಲಸ್ ಇರ್ದನು, ಲೋಪಸಂಧಿ. ವಲ್ಕಲಾವೃತ, ವಲ್ಕಲ ಪ್ಲಸ್ ಆವೃತ, ಸವರ್ಣ ದೀರ್ಘ ಸಂಧಿ. ದ್ರವ್ಯಾರ್ಥಿ, ದ್ರವ್ಯ ಪ್ಲಸ್ ಅರ್ಥಿ, ಸವರ್ಣ ದೀರ್ಘ ಸಂಧಿ. ನಿಮ್ಮರಸ, ನಿಮ್ಮ ಪ್ಲಸ್ ಅರಸ, ಲೋಪಸಂಧಿ. ಮದೋನ್ಮತ್ತ, ಮದ ಪ್ಲಸ್ ಉನ್ಮತ್ತ, ಗುಣಸಂಧಿ. ಕಳ್ಗುಡಿ, ಕಳ್ ಪ್ಲಸ್ ಕುಡಿ, ಆದೇಶ ಸಂಧಿ. ನಿಮ್ಮಡಿಗಳಲ್ಲಿ, ನಿಮ್ಮ ಪ್ಲಸ್ ಅಡಿಗಳಲ್ಲಿ, ಲೋಪ ಸಂಧಿ. ಭೇದವಿಲ್ಲ, ಭೇದ ಪ್ಲಸ್ ಇಲ್ಲ, ಆಗಮ ಸಂಧಿ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.